ಮಹಾಭಾರತದಲ್ಲಿ ಕರ್ಣ ಒಂದು ದಾನಕ್ಕೆ ಪ್ರಸಿದ್ಧವಾದವನು. ಈ ಒನ್ ಮಿನಿಟ್ ವಿಡಿಯೋ ನೋಡಿ, ಕರ್ಣನ ಬ್ರೀಫ್ ಇಂಟ್ರಡಕ್ಷನ್ ನಾನು ನಿಮ್ಗೆ ಕೊಡ್ತೀನಿ. ಡೇ ಒನ್ ಡಿಸಿಪ್ಲಿನ್ ಅಂತ ಎಲ್ಲ ಮಾತಾಡಿದ್ದು ನನಗೆ ನನಗೆ ಒಂದು ಶಾಕ್ ಆದಿತ್ತು. ನೈಟ್ ಎರಡೂವರೆ ಆದರೂ ನಿದ್ದೆ ಬಂದಿಲ್ಲ. The reason, before going to bed ಒಂದು ಕಾಫಿ ಹಾಕ್ಬಿಟ್ಟೆ. ಸೊ ಒಂದು ದುರ್ದೈವ ಅಂದರೆ ಗೊತ್ತಿದ್ದು ಹೋಗಿ ಕಾಫಿ ಕುಡಿಯೋದಿದೆಯಲ್ಲ, that's the worst thing. So ನಿದ್ದೆ ಅಂತೂ ಇಲ್ಲ, ಒಂದು ಯಾವುದಾದ್ರೂ ಬುಕ್ ಓದೋಣ ಅಂತ ಮಹಾಭಾರತ ಕೈಗೆತ್ಕೊಂಡೆ. ಮಹಾಭಾರತದಲ್ಲಿ ಇವತ್ತಿನ ಚಾಪ್ಟರ್ ಕರ್ಣನ ಕತೆ. ಕರ್ಣ ಬಂದು ಕುಂತಿ ಮತ್ತು ಸೂರ್ಯನಿಗೆ ಹುಟ್ಟಿದ ಮಗು. ಸೊ ಸೂರ್ಯದ ಅನುಗ್ರಹದಿಂದ ಕುಂತಿಗೆ ಕರ್ಣ ಹುಟ್ಟುತ್ತಾನೆ. ಆದರೆ ಕರ್ಣನ ಬೆಳೆಸಿದ್ದು ಸೂತರಾಜ ಮತ್ತು ರಾಧೆ. ಸೂತರಾಜ ಮತ್ತು ರಾಧೆಗೆ ಮಕ್ಕಳಿರಲಿಲ್ಲ. ಕರ್ಣ ನದಿಯಲ್ಲಿ ಸಿಗ್ತಾನೆ. ಕರ್ಣನ ಹೆಸರು ಅವನ ದಾನದಿಂದ ಕರ್ಣ ಎಂದು ಪ್ರಸಿದ್ಧವಾದರೆ ಅವನ ಮರಣವು ಅವನ ದಾನದಿಂದಲೇ ಆಯಿತು. ಸದಾ ಸೂರ್ಯ ಮಂತ್ರವನ್ನು ಜಪಿಸುತ್ತಿದ್ದ ಕರ್ಣನಿಗೆ ಸೂರ್ಯ ಕಿವಿ ಮಾತನ್ನು ಹೇಳಿರುತ್ತಾನೆ, ತನ್ನ ಕವಚಕುಂಡಲಗಳನ್ನು ಮಾತ್ರ ದಾನ ಮಾಡಬಾರದು ಎಂದು. ಆದರೆ ಅರ್ಜುನನು ಬ್ರಾಹ್ಮಣ ವೇಷದಲ್ಲಿ ಹೋಗಿ ಕರ್ಣನ ಕವಚಕುಂಡಲವನ್ನು ಕೇಳಿದಾಗ ಕರ್ಣನು ಅದನ್ನು ಕೂಡ ದಾನ ಮಾಡುತ್ತಾನೆ. ಅಲ್ಲಿಗೆ ಕರ್ಣನ ಅಂತ್ಯವು ಸಂಭವಿಸುತ್ತದೆ.